ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧವನ್ನ ಆರಂಭಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ಮುರಿದುಕೊಂಡಿದೆ ಭಾರತ. ಇದರಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ ಮನಸ್ಸು ಮಾಡಿದರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದರೆ ಪ್ರವಾಹ ಸೃಷ್ಟಿ. ಈಗ ಪಾಕಿಸ್ತಾನದಲ್ಲಿ ಪ್ರವಾಹವನ್ನೇ ಸೃಷ್ಟಿ ಮಾಡಿದೆ ಭಾರತ. ಸೂಚನೆಯನ್ನ ನೀಡದೆ ಝೇಲಂ ನದಿ ನೀರು ಕೂಡ ಹೊರಕ್ಕೆ. ಭಾರತದ ನಡೆಯಿಂದ ಉಗ್ರರಾಷ್ಟ್ರ ಪಾಕ್ ಕಂಗೆಟ್ಟಿದೆ. ಪಾಕಿಸ್ತಾನದ ಮುಜಫರಾಬಾದ್ನಲ್ಲಿ ಎಮರ್ಜೆನ್ಸಿ, ಮಸೀದಿಗಳ ಮೂಲಕ ಜನರಿಗೆ ಎಚ್ಚರಿಸುವಂತಹ ಕೆಲಸ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ನದಿ ಪಾತ್ರಕ್ಕೆ ಹೋಗಬೇಡಿ ಅಂತ ಘೋಷಣೆ. ನೋಡಿ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಪ್ರವಾಹ. ಅದಕ್ಕೆ ಉದಾಹರಣೆ ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯ. ಝೇಲಂ ನದಿ ನೀರನ್ನ ರಿಲೀಸ್ ಮಾಡಿದ್ದೇ ತಡ, ಸೂಚನೆ ನೀಡದೆ ನೀರನ್ನ ಬಿಟ್ಟಿದೆ ಭಾರತ. ಪಕ್ಕದ ಪಾಕಿಸ್ತಾನದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಸೀದಿಗಳ ಮೂಲಕ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತಹ ಕೆಲಸ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಸುವಂತಹ ಕೆಲಸ, ನದಿಗಳಿಗೆ ಹೋಗಬೇಡಿ ಅಂತ ಹೇಳಿ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತ ಕೆಲಸ ಆಗ್ತಾ ಇದೆ ಅಲ್ಲಿನ ಅವರಿಂದ, ಅದು ಮಸೀದಿಗಳ ಮೂಲಕ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧವನ್ನ ಆರಂಭಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ಮುರಿದುಕೊಂಡಿದೆ ಭಾರತ. ಇದರಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪ್ರವಾಹ ಸೃಷ್ಟಿ. ಈಗ ಪಾಕಿಸ್ತಾನದಲ್ಲಿ ಪ್ರವಾಹವನ್ನೇ ಸೃಷ್ಟಿ ಮಾಡಿದೆ ಭಾರತ. ಸೂಚನೆಯನ್ನ ನೀಡದೆ ಝೇಲಂ ನದಿ ನೀರು ಕೂಡ ಹೊರಕ್ಕೆ. ಭಾರತದ ನಡೆಯಿಂದ ಉಗ್ರರಾಷ್ಟ್ರ ಪಾಕ್ ಕಂಗೆಟ್ಟಿದೆ. ಪಾಕಿಸ್ತಾನದ ಮುಜಫರಾಬಾದ್ನಲ್ಲಿ ಎಮರ್ಜೆನ್ಸಿ, ಮಸೀದಿಗಳ ಮೂಲಕ ಜನರಿಗೆ ಎಚ್ಚರಿಸುವಂತಹ ಕೆಲಸ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ನದಿ ಪಾತ್ರಕ್ಕೆ ಹೋಗಬೇಡಿ ಅಂತ ಘೋಷಣೆ. ನೋಡಿ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಪ್ರವಾಹ. ಅದಕ್ಕೆ ಉದಾಹರಣೆ ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯ. ಝೇಲಂ ನದಿ ನೀರನ್ನ ರಿಲೀಸ್ ಮಾಡಿದ್ದೇ ತಡ, ಸೂಚನೆ ನೀಡದೆ ನೀರನ್ನ ಬಿಟ್ಟಿದೆ ಭಾರತ.
ಪಕ್ಕದ ಪಾಕಿಸ್ತಾನದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಸೀದಿಗಳ ಮೂಲಕ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತಹ ಕೆಲಸ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಸುವಂತಹ ಕೆಲಸ, ನದಿಗಳಿಗೆ ಹೋಗಬೇಡಿ ಅಂತ ಹೇಳಿ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತ ಕೆಲಸ ಆಗ್ತಾ ಇದೆ ಅಲ್ಲಿಂದ ಅವರಿಂದ, ಅದು ಮಸೀದಿಗಳ ಮೂಲಕ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧವನ್ನ ಆರಂಭಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ಮುರಿದುಕೊಂಡಿದೆ ಭಾರತ. ಇದರಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪ್ರವಾಹ ಸೃಷ್ಟಿ. ಈಗ ಪಾಕಿಸ್ತಾನದಲ್ಲಿ ಪ್ರವಾಹವನ್ನೇ ಸೃಷ್ಟಿ ಮಾಡಿದೆ ಭಾರತ. ಸೂಚನೆಯನ್ನ ನೀಡದೆ ಝೇಲಂ ನದಿ ನೀರು ಕೂಡ ಹೊರಕ್ಕೆ. ಭಾರತದ ನಡೆಯಿಂದ ಉಗ್ರರಾಷ್ಟ್ರ ಪಾಕ್ ಕಂಗೆಟ್ಟಿದೆ. ಪಾಕಿಸ್ತಾನದ ಮುಜಫರಾಬಾದ್ನಲ್ಲಿ ಎಮರ್ಜೆನ್ಸಿ, ಮಸೀದಿಗಳ ಮೂಲಕ ಜನರಿಗೆ ಎಚ್ಚರಿಸುವಂತಹ ಕೆಲಸ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ನದಿ ಪಾತ್ರಕ್ಕೆ ಹೋಗಬೇಡಿ ಅಂತ ಘೋಷಣೆ. ನೋಡಿ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಪ್ರವಾಹ. ಅದಕ್ಕೆ ಉದಾಹರಣೆ ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯ. ಝೇಲಂ ನದಿ ನೀರನ್ನ ರಿಲೀಸ್ ಮಾಡಿದ್ದೇ ತಡ, ಸೂಚನೆ ನೀಡದೆ ನೀರನ್ನ ಬಿಟ್ಟಿದೆ ಭಾರತ. ಪಕ್ಕದ ಪಾಕಿಸ್ತಾನದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಸೀದಿಗಳ ಮೂಲಕ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತಹ ಕೆಲಸ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಸುವಂತಹ ಕೆಲಸ, ನದಿಗಳಿಗೆ ಹೋಗಬೇಡಿ ಅಂತ ಹೇಳಿ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತ ಕೆಲಸ ಆಗ್ತಾ ಇದೆ ಅಲ್ಲಿಂದ ಅವರಿಂದ, ಅದು ಮಸೀದಿಗಳ ಮೂಲಕ.
ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧವನ್ನ ಆರಂಭಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ಮುರಿದುಕೊಂಡಿದೆ ಭಾರತ. ಇದರಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪ್ರವಾಹ ಸೃಷ್ಟಿ. ಈಗ ಪಾಕಿಸ್ತಾನದಲ್ಲಿ ಪ್ರವಾಹವನ್ನೇ ಸೃಷ್ಟಿ ಮಾಡಿದೆ ಭಾರತ. ಸೂಚನೆಯನ್ನ ನೀಡದೆ ಝೇಲಂ ನದಿ ನೀರು ಕೂಡ ಹೊರಕ್ಕೆ. ಭಾರತದ ನಡೆಯಿಂದ ಉಗ್ರರಾಷ್ಟ್ರ ಪಾಕ್ ಕಂಗೆಟ್ಟಿದೆ. ಪಾಕಿಸ್ತಾನದ ಮುಜಫರಾಬಾದ್ನಲ್ಲಿ ಎಮರ್ಜೆನ್ಸಿ, ಮಸೀದಿಗಳ ಮೂಲಕ ಜನರಿಗೆ ಎಚ್ಚರಿಸುವಂತಹ ಕೆಲಸ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ನದಿ ಪಾತ್ರಕ್ಕೆ ಹೋಗಬೇಡಿ ಅಂತ ಘೋಷಣೆ. ನೋಡಿ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಬರಗಾಲ, ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನಕ್ಕೆ ಪ್ರವಾಹ. ಅದಕ್ಕೆ ಉದಾಹರಣೆ ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯ. ಝೇಲಂ ನದಿ ನೀರನ್ನ ರಿಲೀಸ್ ಮಾಡಿದ್ದೇ ತಡ, ಸೂಚನೆ ನೀಡದೆ ನೀರನ್ನ ಬಿಟ್ಟಿದೆ ಭಾರತ. ಪಕ್ಕದ ಪಾಕಿಸ್ತಾನದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಸೀದಿಗಳ ಮೂಲಕ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತಹ ಕೆಲಸ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ನದಿ ಪಾತ್ರದ ಜನರಿಗೆ ಎಚ್ಚರಿಸುವಂತಹ ಕೆಲಸ, ನದಿಗಳಿಗೆ ಹೋಗಬೇಡಿ ಅಂತ ಹೇಳಿ ಪಾಕಿಸ್ತಾನದ ಜನರನ್ನ ಎಚ್ಚರಿಸುವಂತ ಕೆಲಸ ಆಗ್ತಾ ಇದೆ ಅಲ್ಲಿಂದ ಅವರಿಂದ, ಅದು ಮಸೀದಿಗಳ ಮೂಲಕ. ಪಾಕಿಸ್ತಾನದ ವಿರುದ್ಧ ಭಾರತ ಜಲಯುದ್ಧವನ್ನ ಆರಂಭಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ಮುರಿದುಕೊಂಡಿದೆ ಭಾರತ. ಇದರಿಂದ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಭಾರತ.